ಅಣ್ಣ ನಮಸ್ಕಾರ ಎಲ್ಲರಿಗೂ. ಎಲ್ಲಿದ್ದೀನಿ ಕೇಳಿದ್ರೆ ಇವತ್ತು ಮೇನ್ ರೋಡಲ್ಲೇ ಇದ್ದೀನಿ. ಯಾವ ಏರಿಯಾ ಅಂತ ಕೇಳ್ತೀರಾ? ಇದೆಲ್ಲ ಎಲ್ಲಿಂದ ಬರೋದು ಅಂತ ಕೇಳಿದ್ರೆ ಇದು ನಾಗರಬಾವಿ, ಮೈಸೂರು ರೋಡು ಎಲ್ಲ ಕಡೆ ಹೋಯ್ತದೆ. ಅಲ್ಲಿ ಮುಂದೆ ಲೆಫ್ಟ್ ಹೋದ್ರೆ ರಾಜ್ಕುಮಾರ್ ಸಮಾಧಿ ಅವ್ರದ್ದು, ತುಮಕೂರು, ಹಾಸನ ಎಲ್ಲ ಮಂಗಳೂರು ಕಡೆ ಎಲ್ಲ ಹೋಯ್ತದೆ. ಇದು ಫುಲ್ ಡೌನ್ ಬಂದರೆ ಯಶವಂತಪುರ ರೈಲ್ವೆ ಸ್ಟೇಷನ್. ನೋಡಿ ಎಷ್ಟು ಎಷ್ಟು ಟ್ರಾಫಿಕ್ ನೋಡಿ. ಇವಾಗ ಎಷ್ಟು ಟೈಮ್ 1:30 ಆಗಿದೆ. ಆ ಕಡೆ ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂತ. ಎಲ್ಲ ಫುಲ್ ಅಲ್ಲಿ ಗಂಟೆ ಜಾಮ್ ಆಗಿದೆ ನೋಡಿ. ಈ ಸಿಗ್ನಲ್ ಗಂಟೆ ಅಲ್ಲ, ಸಿಗ್ನಲ್ ಲೆಫ್ಟ್ ತೊಗೊಂಡ್ರೆ ಮುಂದೆ ಹೋದ್ರೆ ರಾಜ್ಕುಮಾರ್ ಅವ್ರ ಸಮಾಧಿ ಇರೋದು. ನನ್ನೇನು ಇಲ್ಲೇನು ಮಾಡ್ತೀಯ ಅಂತ ಒಬ್ಬ ಹುಡುಗ ಯಾರೋ ಬರ್ತಾನೆ ಅಂತ ಹೇಳ್ದಾನೆ ನಾಗರಬಾವಿಯಿಂದ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಅವ್ನು ಪಿಕಪ್ ಮಾಡೋಕ್ಕೋಸ್ಕರ. ಎಲ್ಲ ಯಶವಂತಪುರ ಇದೆಲ್ಲ ಬಂದು ಫುಲ್ಲು ಇಲ್ಲಿಂದ ಅಲ್ಲಿ ಗಂಟೆ. ಮೆಟ್ರೋ ಇದ್ರೂ ನೋಡಿ ಅಲ್ಲಿ ಎಷ್ಟು ಹೊತ್ತು ಆಯ್ತಾ ಜಾಮ್ ಆಗಿರೋದು. ಆ ಕಡೆ ಕಾಣ್ತಾ ಇದೆಯಾ ನಿಮಗೆ? ನೋಡಿ ಅದು ಎಷ್ಟು ಉದ್ದ ಜಾಮ್ ಆಗಿದೆ ನೋಡಿ ಆ ಕಡೆ. ಈ 12 1 ಗಂಟೆ ಆದರೂ ಈ ರೋಡ್ಗೆ ರೆಸ್ಟೇ ಇರಲ್ಲ ಒಂಚೂರು. ನೋಡಿ ಫುಲ್ ಕೆಳಗಡೆ ಹೋದ್ರೆ ಯಶವಂತಪುರ ರೈಲ್ವೆ ಸ್ಟೇಷನು ನೋಡಿ. ಇಲ್ಲಿಂದ ಅಲ್ಲಿ ಗಂಟೆ ಎಷ್ಟು ಉದ್ದ ಜಾಮ್ ಆಗಿದೆ ನೋಡಿ. ಅದೆಲ್ಲ ಟ್ರಾವೆಲ್ಸ್ಗಳೆಲ್ಲ ಬರೋದು ಇಲ್ಲೇ ನಿಲ್ಲಿಸ್ತಾರೆ ನೋಡಿ. ಈ ಬಸ್ಸು ನೋಡಿ ತುಂಬ ದೂರದಿಂದ ಬರೋದು ಇದಲ್ಲ ನೋಡಿ. ಬಸ್ಸಲ್ಲಿ ಜನ ಬರ್ತಾರೆ, ಆಟೋ ಡ್ರೈವರ್ಗಳು ಹೋಯ್ತಿದ್ದಾರೆ. ಕೇಳೋದು ಎಲ್ಲಿ ಸರ್ ಅಂತ. ನೋಡಿ ಎಷ್ಟು ಟ್ರಾಫಿಕ್ ಇದೆ ನೋಡಿ. ಈ ಬರೋನ್ ತಿಳ್ಕೊಂಬಿಟ್ರೆ ಇದೆಲ್ಲ ಮುಂಬೈ ಆ ಕಡೆಯಿಂದ ಬರೋದು. ಎಷ್ಟು ಆ ಕಡೆ ಎಷ್ಟು ಹೊತ್ತಾಯ್ತು ಜಾಮ್ ಆಯ್ತಾರೆ ಅದು ಗೊತ್ತಾ? ಆ ಕಡೆ ನೋಡಿ ಎಷ್ಟು ಉದ್ದ ಇದೆ ನೋಡಿ, ಅಲ್ಲಿ ಲಾಸ್ಟ್ ಗಂಟೆ ಇದೆ. ಆ ಟ್ರಾಫಿಕಲ್ಲಿ ಬಂದ್ಬಿಟ್ಟು ಓಕೆ ಎಷ್ಟು ಹೊತ್ತು ಟೈಮ್ ಹಿಡಿಬೋದು ನೋಡಿ. ಅಲ್ಲಿಂದ ಇಲ್ಲಿ ಗಂಟ ಎಷ್ಟು ಟೈಮ್ ಹಿಡಿಬೋದು. ಮೇಲೆ ಮೆಟ್ರೋ ಹೋಗ್ತದೆ ಕಾಣ್ತಿದ್ಯಾ ನೋಡಿ. ಯಶವಂತಪುರ ಮತ್ತು ಮೆಜೆಸ್ಟಿಕ್ ಗಂಟನೂ ಹೋಯ್ತದೆ ನೋಡಿ. ಆ ಕಡೆ ಎಷ್ಟು ಉದ್ದ ಟ್ರಾಫಿಕ್ ನೋಡಿ. ಹಾಫ್ ಆನ್ ಅವರಲ್ಲಿ ಆಯ್ತದೆ ಒಂದೊಂದು ಸಲ. ಆ ರೋಡ್ ಆ ಕಡೆ ಕ್ರಾಸ್ ಮಾಡಿ ಬರೋಗಡ ಅಯ್ಯೋ ಅಯ್ಯೋ ಗಾಡಿಗೆ ಹೋದ್ರೆ ತುಂಬ ಕಷ್ಟ ಆ ಕಡೆ ಎಲ್ಲ. ಮೊನ್ನೆ ನಾನು ಒಂದು 4 ದಿನ ಮುಂಚೆ ಆ ಕಡೆ ಹೋಗಿದ್ದೆ. ಅದು ಎಷ್ಟು ಹೊತ್ತು ಟೈಮ್ ಹಿಡಿತಂದ್ರೆ ಇಲ್ಲಿಂದ ಅಲ್ಲಿಗೆ ನೋಡಿ. ಈಗ ಆ ಕಡೆ ನೋಡಿ, ನಿಮ್ಗೆ ಕಾಣ್ತಾ ಇದೆಯಾ ಆ ಕಡೆ ಆ ರೋಡಲ್ಲಿ ಅದು ಎಷ್ಟು ಉದ್ದ ಇದೆ ಆ ಕಡೆ ಇರೋದು. ಈ ಬಸ್ಸಲ್ಲಿ ಯಾರೋ ಒಂದು 2 ಜನ ಹೇಳಿದ್ರು, ಆಟೋ ಡ್ರೈವರ್ಗಳು ಓಡೋದ್ರು. ಇಲ್ಲೊಬ್ಬ ಪಿಕಪ್ ಮಾಡ್ಕೊಂಡು ಹೋದ ನೋಡಿ. ಏನು ಟ್ರಾಫಿಕ್ ನೋಡಿ, ಎಷ್ಟು ಟ್ರಾಫಿಕ್ ಅಂದ್ರೆ ಸಾಯಂಕಾಲ 6 ಗಂಟೆ ಆದ್ರೆ ಈ ರೋಡ್ ಇನ್ನೂ ಹೆಂಗಿರ್ಬೋದು. ಎಲ್ಲ ಸ್ಕೂಲ್ ಮಕ್ಕಳೆಲ್ಲ ಬಿಡೋದಕ್ಕೆ ತುಂಬ ಕಷ್ಟ ಇಲ್ಲಿ.
ಇದು ಬಂದ್ಬಿಟ್ಟು ಇವಾಗ ಇದು ಎಣ್ಣೂರು ಕ್ರಾಸು, ಅಂದರೆ ಬೈರತಿ ಕ್ರಾಸ್ ಅಂತ ಹೇಳ್ತೀವಿ. ಎಲ್ಲಿಂದ ಬರೋದು? ಎಲ್ಲಿಂದ ಬರೋದು ಇದು? ಎಣ್ಣೂರಿಂದ ಬರೋದು. ಎಣ್ಣೂರು ಕ್ರಾಸಿಂದ ಎಣ್ಣೂರು ಸಿಗ್ನಲ್ ಬರ್ತಾರೆ ನೋಡಿ, ಅದು ಅಲ್ಲಿಂದ ಈ ಕಡೆ ಬರೋದು. ಎಲ್ಲ ದೇವನಹಳ್ಳಿ ಏರ್ಪೋರ್ಟ್ಗೆ ಹೋಗ್ತದೆ, ಮತ್ತು ಇದು ಯಲಹಂಕ ತುಂಬ ಕಡೆ ಹೋಗ್ತದೆ, ಕಣ್ಣೂರು ಆ ಕಡೆಗೆಲ್ಲ ಹೋಯ್ತೀವಿ ರೋಡು. ಸರಿ, ಅಲ್ಲಿಂದ ಇಲ್ಲಿಗೆ ಬಂದೆ, 100 ರೂಪಾಯಿ ಬಿತ್ತು ಊಬರಲ್ಲಿ. ಸರಿ, ಹಂಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೆಲ್ಲಾರು ಒಂದು ಬಾಡಿಗೆ ಸಿಕ್ಕಿದ್ರೆ ನೋಡೋಣ ಅಂತ ಸುಮಾರು ಹೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಈ ರೋಡ್ಗಳೆಲ್ಲ ಖಾಲಿ ಇವತ್ತು, ಬಸ್ಸುಗಳೆಲ್ಲ ಕಮ್ಮಿ ಇದೆ. ಯಾವುದು BMTC ಬಸ್ಸುಗಳು ಒಂದು ಎರಡೇ ಇರೋದು ನೋಡಿ. ಈ ಥರ ವಾಲ್ವೋ ಬಸ್ ಬರ್ತದೆ ನೋಡಿ, ಇದು ಏರ್ಪೋರ್ಟ್ಗೆ ಹೋಗೋದು. ಇದು ಬಂದು ಬಾಗಲೂರು ಏರ್ಪೋರ್ಟು, ಕಣ್ಣೂರು ಅಂತ ಹಾಕಿದೆ ನೋಡಿ. ಈ ಬಸ್ಸಲ್ಲಿ ಅಷ್ಟು ಬೇಗ ಜನಗಳು ಹತ್ತಲ್ಲ, ಇದಕ್ಕೆ ರೈಟ್ ದಾಸಿಂದ ಹೋಗ್ಬಿಟ್ಟು ಜನಗಳು ಬಸ್ ಬಂದ್ರೂ ಅದಕ್ಕೆ ಹತ್ತಕ್ಕೂ ಹೋಗಲ್ಲ ಅದಕ್ಕೆ. ಯಾಕಂದರೆ ಆ ಬಸ್ ಅಮೌಂಟ್ ಜಾಸ್ತಿ ಅಲ್ವಾ. ಆ BMTC ಒಂದೆರಡು ಬರೋದು. ನಾನು ಅವಾಗಲಿಂದ ಅಬ್ಸರ್ವ್ ಮಾಡ್ತೀನಿ ಎಷ್ಟು ಬಸ್ಸುಗಳು ಓಡ್ತಾಯಿದೆ. ಇವತ್ತು ಬಸ್ಸುಗಳೆಲ್ಲ ಕಮ್ಮಿ, ಯಾಕಂದರೆ ನಾಳೆ ಅಲ್ವಾ, ಅದಕ್ಕೆ ಎಲ್ಲರೂ ಊರಿಗೆ ಹೋಗ್ಬಿಟ್ಟಿದ್ದಾರೆ, ಅದಕ್ಕೆ ಬಸ್ಸುಗಳನ್ನ ಕಮ್ಮಿ ಬಿಟ್ಟಿದ್ದಾರೆ. ಸರಿ, ಇಲ್ಲಿಂದ ಯಾವ್ದಾದ್ರು ನೆಕ್ಸ್ಟ್ ಪಿಕಪ್ ಮಾಡಿದ್ಮೇಲೆ ನಿಮಗೆ ಮತ್ತೆ ಅಲ್ಲಿ ಹೋಗಿ ವೀಡಿಯೋ ಮಾಡ್ತೀನಿ.